ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿದ ಭಾಗ. ನಮ್ಮ ಕುಲಗೋಡು ತಮ್ಮಣ್ಣನ ಪಠ್ಯವನ್ನು ನೋಡ್ತಾ ಇದ್ವಿ. ಕುಲಗೋಡು ತಮ್ಮಣ್ಣನ ಪಠ್ಯದಲ್ಲಿ ಕೃಷ್ಣ ಮತ್ತು ದೂತೆಯ ಮಾತುಕತೆ ನಡೀತಾ ಇದೆ. ಕೃಷ್ಣ ಜೋರಾಗಿ ದೂತೆಯ ಕಿವಿ ಹಿಂಡ್ಯಾನ, ಹಿಂಡಿ ಗುರ್ತತ್ತೋ ಇಲ್ಲೋ ಅಂತ ಕೇಳ್ತಾ ಇದ್ದಾನೆ. ಭಾಗವತ, ಯಪ್ಪ ಯಪ್ಪ ಗುರ್ತು ಹತ್ಲಿಕ್ಕೆ ಹತ್ತಿದ್ರಿ, ಗುರ್ತು ಹತ್ಲಿಕ್ಕೆ ಹತ್ತಿದ್ರಿ ಅಂತ. ಯಾಕಂದರೆ ಕಿವಿ ಹಿಂಡಿದಾಗ ನೋವಾಗ್ತದ ಅಂತ. ಕೃಷ್ಣ, ಹಾಗಾದರೆ ನಾನು ಯಾರು? ಭಾಗವತ, ಯಪ್ಪ ತಾವು ಪರಮಾತ್ಮರಲ್ಲೇನ್ರಿ? ಕೃಷ್ಣ, ನೋಡು ಈಗ ಹೆಂಗೆ ಗುರ್ತು ಹತ್ತು? ಭಾಗವತ, ಕಿವಿ ಉರಿಯಾಕ ಹತ್ತಾಣ ಎಲ್ಲ ನೆನಪಾತ್ ನೋಡ್ರಿ ಅಂತಕೊಂಡೆ. ಕೃಷ್ಣ, ದೂತೆ ಸತ್ಯಭಾಮೆ ಮಂದಿರದಲ್ಲಿ ಇರಬೇಕಲ್ಲ. ಭಾಗವತ, ಅದಾಳ್ರಿ, ಆಕೆಲ್ಲಿ ಹೋಗ್ತಾಳ? ಕೃಷ್ಣ, ಇದೇ ಸತ್ಯಭಾಮೆಯ ಮಂದಿರ. ಅಂದರೆ ಇಲ್ಲಿಯೂ ಸಹಿತ ಸತ್ಯಭಾಮೆ ಮಂದಿರಕ್ಕನೇ ಕೃಷ್ಣ ಬರ್ತಾನೆ. ಭಾಗವತ, ಹೌದ್ರಿ, ಇದೇ ಅವಳ ಮಂದಿರ. ನೀವು ಅರೇದವ್ರು ಕೇಳ್ದಂಗೆ ಕೇಳಲಿಕ್ಕತ್ತೀರಲ್ರಿ. ಕೃಷ್ಣ, ದೂತೆ ಸತ್ಯಭಾಮನ ಮಂದಿರ ಎಷ್ಟೊಂದು ಸುಂದರವಾಗಿದೆ, ಬಾಗಿಲಿಗೆ ಬಣ್ಣ ಆಗ್ಯದ, ಸುಣ್ಣ ಆಗ್ಯದ. ಭಾಗವತ, ಬಾಗಿಲಿಗೆ ಬಣ್ಣ ಮಾಡಿ ಕುಂಬಿಗೆ ಕೀಲಿ ಹಾಕ್ಯಾರ್ರಿ ಅಂತ ಹೇಳ್ತಾನೆ. ಅತಿಶಯೋಕ್ತಿ ಇದು ಮತ್ತು ಅಸಾಧ್ಯ. ಕುಂಬಿಗೆ ಕೀಲಿ ಹಾಕ್ಯಾರ್ರಿ ಅಂತ ಹೇಳ್ತಾನೆ. ಕೃಷ್ಣ, ಹುಚ್ಚಿ ಚೇಷ್ಟ ಮಾಡ್ತೀಯೇನು, ಬಾಗಿಲಿಗೆ ಬಣ್ಣ ಆಗ್ಯದ ಅಂತಂದೆ. ಭಾಗವತ, ಹೌದ್ರಿ, ಬಾಗಿಲಿಗೆ ಬಣ್ಣ ಆಗ್ಯದ್ರಿ, ಒಳಗೆ ಸುಣ್ಣ ಆಗ್ಯದ್ರಿ ಅಂತ. ಕೃಷ್ಣ, ದೂತೆ ಏನೇ ಆಗಲಿ ಬಿಡು, ಮೊದಲು ಸತ್ಯಭಾಮನ ಎಬ್ಬಿಸು. ಭಾಗವತ, ಯಪ್ಪ ನಮ್ಮಂಥವ್ರು ಒದರಿದ್ರೆ ಹೇಳ್ತಾರ್ಯಾ, ನೀವೇ ಎಬ್ಬಿಸ್ರಿ ಅಂತಂದರೆ ಯಾರನ್ನ ಅವರು ಆಕೆ ಸ್ಮರಿಸ್ತಾ ಇದ್ದಾಳೆ ಅವರೇ ಬಂದಾರ ಅಂತ ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡಬೇಕಾಗಿರ್ತದೆ. ಅದಕ್ಕೆ ನೀವೇ ಹೋಗಿ ಎಬ್ಬಿಸ್ರಿ ಅಂತ ಹೇಳ್ತಾನೆ. ಕೃಷ್ಣ, ದೂತೆ ನನ್ನ ಅವತಾರದ ನೆನಪು ಕೊಟ್ಟು ಎಬ್ಬಿಸುತ್ತೇನೆ. ಭಾಗವತ, ಹಾಗೆ ಆಗಲಿ. ಕೃಷ್ಣ, ಸುಮುಖ ಕಳ್ಳನ ಕೊಂದು ನೇಮದಿ ವೇದವ ತಂದು ಶ್ರೀಮತ್ಸ್ಯನು ಬಂದೀನೆ ತೆರೆಯ ಬಾಗಿಲ ತೆರೆಯೇ ಸುಮುಖ ಕಳ್ಳನ ಕೊಂದು. ಸತ್ಯಭಾಮ, ಸುಮುಖಾಸುರನು 4 ವೇದಗಳನ್ನು ಕದ್ದು ತಂದು ಸಮುದ್ರದಲ್ಲಿ ಬಚ್ಚಿಟ್ಟನು. ಆಗ ನಾನು ಮತ್ಸ್ಯಾವತಾರವನ್ನು ತಾಳಿ ಆ ಅಸುರರನ್ನು ಕೊಂದು 4 ವೇದಗಳನ್ನು ಎತ್ತಿ ತಂದು ಬ್ರಹ್ಮನಿಗೆ ಕೊಟ್ಟೇನು. ಅಂತಹ ಮತ್ಸ್ಯಾವತಾರಿ ಬಂದಿದ್ದೇನೆ. ಸತ್ಯಭಾಮ, ಏಳು, ಬಾಗಿಲು ತೆರೆ. ಸತ್ಯಭಾಮ ಒಳಗೆ ಕುಳಿತು, ಮತ್ಸ್ಯಾವತಾರ ನಿಜವಾದರೆ ಒಳ್ಳೆಯದು, ಅಲ್ಲಿಯೇ ಸಮುದ್ರದಲ್ಲಿ ನೀರಲ್ಲಿ ಇರು ಹೋಗಯ್ಯ, ಹೋಗು. ಭಾಗವತ, ಬೇಸಾತ್ ನಡ್ರಪ್ಪ, ನೀವು ಸಮುದ್ರದಾಗ ಮೀನಾಗಿ ಈಸಾಡ್ರಿ, ನಾ ಬಲಿ ಹಿಡ್ಕೊಂಡು ಬರ್ತೀನಿ ಅಂತ. ಕೃಷ್ಣ, ದೂತೆ, ಆಕೆಗೆ ನನ್ನ ಗುರುತು ಹತ್ತಲಿಲ್ಲ. ನಾನು ಮತ್ಸ್ಯಾವತಾರ ಧಾರಣ ಮಾಡಿದ್ದು ಯಾವಾಗ ಗೊತ್ತೇ? ಯಾವಾಗ್ರಪ್ಪ ಹೇಳ್ರಿ ನೋಡೋಣ. ಕೃಷ್ಣ, ಚೈತ್ರ ಬಹುಳ ಪಂಚಮಿ ಶುಕ್ರವಾರ ಮೂಲಾ ನಕ್ಷತ್ರದಲ್ಲಿ ಮತ್ಸ್ಯಾವತಾರ ತಾಳಿದೆ. ತಂದೆ ಶಶಂಕು, ತಾಯಿ ಶಂಖಾವತಿ, ರಾಣಿಯಾದವಳು ಪ್ರಭಾವಳಿ, ಗುರು ಓಂಕಾರ. ನಾನಿದ್ದದ್ದು ಸ್ಥೂಲ ಸಮುದ್ರದಲ್ಲಿ. ಇದೆಲ್ಲ ಆಕೆಗೆ ಹೇಗೆ ಗೊತ್ತಾಗಬೇಕು? ಇನ್ನೊಂದು ಅವತಾರದ ನೆನಪು ಕೊಟ್ಟು ಬಾಗಿಲು ತೆಗೆಸುತ್ತೇನೆ. ಅಂದರೆ ದಶಾವತಾರದ ಮಾತುಗಳನ್ನು ಹೇಳ್ತಾ ಇದ್ದಾನೆ. ನಾವು ಹಿಂದೆ ಅಪರಾಧ ತಮ್ಮಣ್ಣನಲ್ಲಿಯೂ ಸಹಿತ ಅವರಿಬ್ಬರ ಮಾತುಕತೆಯಲ್ಲಿ ನೋಡಿದ್ವಿ ನಾವು ಅದನ್ನು. ಭಾಗವತ, ಹೌದ್ರಪ್ಪ, ಇದು ಹಂಗಕ್ಕೆ ಗುರ್ತಿರಬೇಕು, ಗುರ್ತಾಗೋದದ ಹೆಂಗೆ ಹೇಳ್ರಿ ನೋಡೋಣ. ಕೃಷ್ಣ, ಸತ್ಯಭಾಮ ಚಿತ್ತವಿಟ್ಟು ಕೇಳು. ಸಿಂಧೂ ಮಥನ ಕಾಲಕ್ಕೆ ಮಂದರ ಬೆನ್ನಿಲೆ ಪೊರ್ದ, ಸಿಂಧೂ ಮಥನ ಕಾಲಕ್ಕೆ ಮಂದರ ಬೆನ್ನಿಲೆ ಪೊರ್ದ, ಸುಂದರ ಕೂರ್ಮನು ಬಂದೆ ತೆರೆಯ ಬಾಗಿಲ ತೆರೆಯೇ ಸಿಂಧೂ ಮಥನ ಕಾಲಕ್ಕೆ. ಸತ್ಯಭಾಮ, ಸಮುದ್ರ ಮಥನ ಕಾಲದಲ್ಲಿ ಮಂದರ ಪರ್ವತ ಪಾತಾಳಕ್ಕೆ ಇಳಿಯತೊಡಗಿತ್ತು. ಅದನ್ನು ಕೂರ್ಮನಾಗಿ ಬೆನ್ನಲ್ಲಿ ಹೊತ್ತು ತಂದೆ. ಅಂತಹ ಕೂರ್ಮಾವತಾರಿ ಬಂದಿದ್ದೇನೆ, ಬಾಗಿಲ ತೆರೆಯೇ. ಸತ್ಯಭಾಮ, ಕೂರ್ಮ ತಾವಾದರೆ ಒಳ್ಳೆಯದಾಯಿತು. ದೊಡ್ಡ ಗುಡ್ಡ ಹೊತ್ತುಕೊಂಡು ಅತ್ಲಾಗ ಹೋಗ್ರಿ. ಭಾಗವತ, ನಡ್ರಪ್ಪ, ಗುಡ್ಡ ಪಡ್ಡ ಹೊರೋದೇನು ಬೇಡ, ಪೇಟ್ಯಾಗ ಹೋಗಿ ಚೀಲ ಚಪ್ಪಡಿ ಹೊತ್ತಿಟ್ರೆ ಕೈ ತುಂಬ ಕೂಲಿ ಆದರೂ ಸಿಕ್ಕಿತ್ತು ಅಂತ ಜಾಸ್ತಿ ಮಾಡ್ತಿರ್ತಾನೆ ಕೃಷ್ಣ. ದೂತೆ, ಚೇಷ್ಟ ಮಾಡಬೇಡ, ಈ ಅವತಾರ ಭಾಳ ದೊಡ್ಡದು, ಇದು ಯಾವಾಗ ಹೆಂಗಾಯ್ತು ಗೊತ್ತೇ? ಭಾಗವತ, ನಮಗೇನು ಗೊತ್ತ್ರಿ, ತಿಳಿಸಿ ಹೇಳ್ರಲ್ಲ. ಕೃಷ್ಣ, ಇದು ನಡೆದುದು ಕೃತಯುಗದಲ್ಲಿ. ಕೂರ್ಮಾವತಾರ ಧಾರಣ ಮಾಡಿದ ಕಾಲ ಜ್ಯೇಷ್ಠ ಬಹುಳ ದ್ವಾದಶಿ, ಸೋಮವಾರ, ಭರಣಿ ನಕ್ಷತ್ರ. ತಂದೆ ಪುರೂರವ, ತಾಯಿ ಚಂದ್ರಾವತಿ, ರಾಣಿ ವಿಜಯಾವತಿ, ಗುರು ಸಹಜಾನಂದ. ವಾಸ ಮಾಡಿದ್ದು ಹಂಸಕ್ಷೀರ ಕ್ಷೇತ್ರದಲ್ಲಿ. ಇದೆಲ್ಲ ಆಕೆಗೆ ಹೆಂಗೆ ಗುರ್ತಾಗಬೇಕು? ದೂತೆ, ಸತ್ಯಭಾಮೆಗೆ ನೆನಪು ಆಗುವಂತೆ ಇನ್ನೊಂದು ಅವತಾರ ಪ್ರಸ್ತಾಪಿಸಲೇ? ಭಾಗವತ, ಹ್ಞೂ ಹೇಳ್ರಲ್ಲ, ಸಂಕಟ ಬಂದಾಗ ಹೊಟ್ಟೆ ಅಂತ ತೋಡ್ಕೊಳ್ಳಾಕ ಬೇಕ್ರಪ್ಪ, ತೋಡ್ಕೊಳ್ಳಾಕ ಬೇಕು. ಕೃಷ್ಣ, ಪ್ರಳಯಾಂಬುಧಿಗೆ ಇಳಿದು ಸುಲಭದಿ ಕೋರೆ ದಾಡಿಲೆ, ಪ್ರಳಯಾಂಬುಧಿಗೆ ಇಳಿದು ಸುಲಭದಿ ಕೋಡಿ ದಾಡಿಲೆ, ಸೀಳಿದ ಚಲುವ ವರಹ ಬಂದೀನೆ, ತೆರೆಯ ಬಾಗಿಲ ತೆರೆಯೇ ಪ್ರಳಯಾಂಬುಧಿಗೆ ಇಳಿದು. ಸತ್ಯಭಾಮ, ಪ್ರಳಯ ಕಾಲದಲ್ಲಿ ಭೂದೇವಿ ಪಾತಾಳಕ್ಕೆ ಇಳಿಯತೊಡಗಿದಳು. ಅವಳನ್ನು ವರಹ ರೂಪ ತಾಳಿ ಕೋರೆಯ ದಾಡಿಯ ಮೇಲಿಟ್ಟುಕೊಂಡು ಮೇಲಕ್ಕೆ ಬಂದೆ. ಅಂತಹ ವರಹರೂಪಿ ನಾನೇ ಬಂದಿದ್ದೇನೆ. ಸತ್ಯಭಾಮ, ಬಾಗಿಲ ತೆರೆಯೇ. ಸತ್ಯಭಾಮ, ಸತ್ಯವರಾಹ ನೀನಾದರೆ ಒಳ್ಳೆಯದಾಯಿತು. ತಲೆ ತಗ್ಗಿಸಿಕೊಂಡು ನೆಲವನ್ನು ಗುದ್ದುತ್ತಾ ತಿರುಗಾಡುತ್ತಾ ಹೋಗು ಹೋಗು. ಭಾಗವತ, ನಡೀರಿ ನೆಟ್ಟಗಾತು. ಯಾವುದರ ಬಿತ್ತಿದ ಹೊಲ ನೋಡಿ ನೆಲ ಕೆವರಿ ಕಾಳು ಆರಿಸಿದ್ರಾತು, ನಡ್ರಿ ಹೋಗೋಣಂತೇನೆ. ಕೃಷ್ಣ, ದೂತೆ ಚೇಷ್ಟ ಮಾಡಬೇಡ. ಈ ಅವತಾರದ ಕಲ್ಪನೆ ಸತ್ಯಭಾಮೆಗೆ ಇದ್ದ ಹಾಗಿಲ್ಲ. ಭಾಗವತ, ನಮಗೂ ಇಲ್ಲಿ ಬಿಡ್ರಿ ಅಪ್ಪ. ಈ ಅವತಾರ ಆದದ್ದು ಯಾವ ಕಾಲಕ್ರೀ? ಕೃಷ್ಣ, ವರಹ ಅವತಾರ ಧಾರಣ ಮಾಡಿದ ಕಾಲ ಚೈತ್ರಬಹುಳ ನವಮಿ ಬುಧವಾರ, ಶ್ರವಣ ನಕ್ಷತ್ರ. ತಂದೆ ದೇವಕವಿ, ತಾಯಿ ಪದ್ಮಾವತಿ, ರಾಣಿ ಕದರಾವತಿ, ಗುರು ಮಹಾನಂದ. ಇದ್ದದ್ದು ಭೂತಾಳಪುರ ಕ್ಷೇತ್ರದಲ್ಲಿ. ಈ ಅವತಾರ ಅವಳಿಗೆ ಹೆಂಗೆ ಗೊತ್ತಾಗಬೇಕು? ಇನ್ನೊಂದು ಅವತಾರ ತಿಳಿಸಿಬಿಡ್ಲ್ಯಾ? ಬಿಡ್ತೀರಾಕ ಹೇಳಿಬಿಡ್ರಿ. ಕೃಷ್ಣ, ರಕ್ಕಸ ಸೊಕ್ಕಿ ಕಂಬವ ಗುದ್ದಿದ ತೆಕ್ಕನೆ ನರಸಿಂಹನಾಗಿ ಬಂದು, ರಕ್ಕಸ ಸೊಕ್ಕಿ ಕಂಬವ ಗುದ್ದಿದ ತೆಕ್ಕನೆ ನರಸಿಂಹನಾಗಿ ಬಂದು, ಸೊಕ್ಕಿದವನ ಸೊಂಟವನು ಮುರಿದೆ ತೆರೆಯೇ ಭಾಮೇಲ ಬಾಗಿಲ ತೆರೆಯೇ ರಕ್ಕಸ ಸೊಕ್ಕಿ ಕಂಬವ ಗುದ್ದಿದ. ಸತ್ಯಭಾಮ, ಕಂದ ಪ್ರಹ್ಲಾದನಿಗೆ ಪರಮಾತ್ಮ ಎಲ್ಲೆಲ್ಲಿಯೂ ಕಾಣುತ್ತಲಿದ್ದ. ಪ್ರಹ್ಲಾದನ ತಂದೆ ಹಿರಣ್ಯಕಶಿಪನಿಗೆ ಪರಮಾತ್ಮನೆಂದರೆ ಆಗದು. ಈ ಕಂಬದಲ್ಲಿಯೂ ಇದ್ದಾನೇ ನಿನ್ನ ಪರಮಾತ್ಮ ಎಂದು ಕೇಳಿದ ರಕ್ಕಸನಿಗೆ ಪ್ರಹ್ಲಾದ ಹೌದೆಂದು ಉತ್ತರ ಕೊಟ್ಟ. ಆಗ ಹಿರಣ್ಯಾಕ್ಷನು ತನ್ನ ಕೈಯಲ್ಲಿರುವ ಗದೆಯಿಂದ ಕಂಬಕ್ಕೆ ಕುಟ್ಟಿಬಿಟ್ಟ. ಆ ಕಂಬದಲ್ಲಿಯೇ ಒಡಮೂಡಿ ಹಿರಣ್ಯಾಕ್ಷನ ಕರಳು ಬಗೆದ ನರಸಿಂಹ ನಾನೇ. ಅಂತಹ ನರಸಿಂಹ ಅವತಾರಿ ನಾನೇ ನಿನ್ನ ಬಾಗಿಲಿಗೆ ಬಂದಿದ್ದೇನೆ. ಸತ್ಯಭಾಮ, ಬಾಗಿಲ ತೆರೆದು ಮಾತನಾಡೆ. ಸತ್ಯಭಾಮ, ನರಸಿಂಹಲೀಲೆ ಆದರೆ ಒಳ್ಳೆಯದಾಯಿತು, ಗುಡ್ಡ ಗೌಹರಗಳಲ್ಲಿ ತಿರುಗಾಡುತ್ತಾ ಇರು ಹೋಗಿರಿ. ಭಾಗವತ, ಮಹಾಸ್ವಾಮಿ ನಡೀರಿನ್ನ, ದೊಡ್ಡ ಕೊಳ್ಳಗದಾದೊಂದು ಗವಿ ನೋಡಿಕೊಂಡು ಗುಡುಗು ಹೊಡ್ಕೋತ ಮಲಗಿದ್ರಾತು. ಕೃಷ್ಣ, ದೂತೆ, ಈ ಅವತಾರವ ಒಳಗೆ ಗುರುತಾಗಲಿಲ್ಲ. ಭಾಗವತ, ಗುರುತಾಗದೆ ಏನು ಮಾಡ್ತೀರಿ, ಅಷ್ಟೊಂದು ಬೆರಕಿಗತ್ತದು. ಕೃಷ್ಣ, ದೂತೆ, ಅವಹೇಳನ ಒಳ್ಳೆಯದಲ್ಲ. ಈ ಅವತಾರ ಆದದ್ದು ಯಾವಾಗ ಗೊತ್ತೇ? ಭಾಗವತ, ಇದು ಯಾವಾಗ ರೀ? ಕೃಷ್ಣ, ನರಸಿಂಹ ಅವತಾರ ಮಾಡಿದ ವೇಳೆ ವೈಶಾಖ ಶುದ್ಧ ದ್ವಾದಶಿ.
ಸೋಮವಾರ, ಸ್ವಾತಿ ನಕ್ಷತ್ರ, ಸೂರ್ಯಾಸ್ತ ಸಮಯ. ತಂದೆ ಹರಿತ, ತಾಯಿ ಕುಶಲಾವತಿ, ರಾಣಿ ಲಕ್ಷ್ಮೀದೇವಿ, ಗುರು ಪುರೂರವ, ಇದ್ದದ್ದು ಮಣಿಪುರ ಕ್ಷೇತ್ರದಲ್ಲಿ. ದೂತೆ, ಈ ಅವತಾರದ ಮಹಿಮೆ ಅವಳಿಗೆ ಹೇಗೆ ಗೊತ್ತಾಗಬೇಕು? ಇನ್ನೊಂದು ಅವತಾರದ ಮಾತೆತ್ತಿ ಅವಳನ್ನು ಮಾತನಾಡಿಸುತ್ತೇನೆ. ಭಾಗವತ, ನೀವು ಬ್ಯಾಸಿಲ್ದವ್ರು ಬಿಡ್ರಿ, ಶುರು ಮಾಡಿದ್ರೆ ಮುಗಿಸೋರೇ ಅಲ್ಲ ನೀವು. ಕೃಷ್ಣ, ದೂತೆ ಹೇಳುತ್ತೇನೆ ಕೇಳು. ಭಾಗವತ, ಹಾಂ ಹೇಳ್ರಿ. ಹೋಮವ ಮಾಡಿ ಮೀರಿದಂಥ, ಹೋಮವ ಮಾಡಿ ಮೀರಿದಂಥ ಭೂಮಿ ಪಾಲ ಬಲಿಯ ಮುರಿದೆ, ನೇಮದಿ ವಾಮನ ಬಂದೀನೆ ತೆರೆಯ ಬಾಗಿಲ ತೆರೆಯೇ, ಹೋಮವ ಮಾಡಿ ಮೀರಿದಂಥ. ಸತ್ಯಭಾಮ, ಆ ಬಲಿಚಕ್ರವರ್ತಿ ಭವ್ಯವಾದ ಸಹಸ್ರಾರು ಯಜ್ಞಗಳನ್ನು ಮಾಡಿ ಬೇಡಿದವರಿಗೆ ಬೇಡಿದ್ದೇನು ನೀಡುತ್ತೇನೆಂದು ಗರ್ವ ತಾಳಿದ. ಆ ವೇಳೆಯಲ್ಲಿ ನಾನು 3 ಪಾದ ಭೂಮಿಯನ್ನು ದಾನವಾಗಿ ಬೇಡಿದೆ. ಒಂದು ಪಾದಕ್ಕೆ ಆಕಾಶ, ಇನ್ನೊಂದು ಪಾದಕ್ಕೆ ಭೂಮಿ ಮುಗಿಯಿತು. ಮೂರನೆಯ ಪಾದವನ್ನು ಬಲಿಯ ತಲೆಯ ಮೇಲಿಟ್ಟು ರಸಾತಳಕ್ಕೆ ತುಳಿದು ಬಿಟ್ಟೆ. ಅದೇ ವಾಮನಾವತಾರ. ಇಂತಹ ಅವತಾರ ನಿನ್ನ ಬಾಗಿಲಿಗೆ ಬಂದಿದ್ದೇನೆ, ಬಾಗಿಲ ತೆರೆಯೇ ಸತ್ಯಭಾಮ. ಸತ್ಯಭಾಮ, ಅದೇ ವಾಮನ ನಿಯಮ ಆದರೆ ಒಳ್ಳೆಯದು, ಭಿಕ್ಷಾ ಬೇಡ್ಕೋತ ತಿರುಗಾಡಬಹುದು. ಭಾಗವತ, ನಡೀರಿ ಸ್ವಾಮಿ, ಪಾಡಾತು. ಜೋಳಿಗೆ ಹಾಕ್ಕೊಂಡು ನೀವು ಮುಂದೆ ಮುಂದೆ, ನಾ ಹಿಂದಿಂದ ಹಿಂಗೆ ತಿರುಗಾಡಿ ಬಂದ್ವಿ ಅಂದ್ರೆ ಕಾಸು ಕಾಳು ಸಿಕ್ಕಾವ. ಕೃಷ್ಣ, ದೂತೆ ಚೇಷ್ಟ ಮಾಡಬೇಡ. ಭಾಗವತ, ಮತ್ತೇನು ಮಾಡ್ಬೇಕ್ರಿ? ಅವರಂತೂ ಏನು ಮಾಡಿದ್ರು ಬಾಗ್ಲಾ ತೆಗಿಯಲ್ರು. ಇಲ್ಲಿ ಕೂತರ ಏನು ಮಾಡೋದದ, ಬಾಗ್ಲಾ ತೆಗೆದ ಮೇಲೆ ನೋಡಿ ಬಂದ್ರೆ ಆತ್ ನಡ್ರಿ ಹೋಗೋಣ ಅಂತಂದು. ಕೃಷ್ಣ, ದೂತೆ, ಈ ಅವತಾರದ ಕಲ್ಪನೆ ಒಳಗಿದ್ದಂತೆ ಕಾಣುವುದಿಲ್ಲ. ವಾಮನ ಅವತಾರ ನನ್ನ ಎಲ್ಲ ಅವತಾರಗಳಲ್ಲಿ ದೊಡ್ಡದು. ಭಾಗವತ, ಅದು ಯಾವಾಗ ಆತ್ರಿ? ಕೃಷ್ಣ, ವಾಮನಾವತಾರ ಧಾರಣ ಮಾಡಿದ ಕಾಲ ಭಾದ್ರಪದ ಶುದ್ಧ ದ್ವಾದಶಿ, ಗುರುವಾರ, ಶ್ರವಣ ನಕ್ಷತ್ರ. ತಂದೆ ಕಶ್ಯಪ, ತಾಯಿ ಅದಿತಿ, ಗುರು ವಶಿಷ್ಠ ಮುನಿ. ಇದ್ದದ್ದು ಮೂಲಸ್ತಂಭ ಕ್ಷೇತ್ರದಲ್ಲಿ. ಈ ಅವತಾರ ಸತ್ಯಭಾಮೆಗೆ ಹೇಗೆ ಗುರುತಾಗಬೇಕು? ಇನ್ನೊಂದು ಅವತಾರವನ್ನು ಬಿತ್ತರಿಸಲೇ? ಭಾಗವತ, ಅವ್ವ ಅವರಿಗೆ ಗುರ್ತಿದ್ದ ಅವತಾರ ಹೇಳಿಬಿಡ್ರಿ, ಇಲ್ಲಂದ್ರೆ ಅವ್ರ ಅವ್ವನಿಗೆ ಗುರ್ತಿದ್ದ ಒಂದು ಅವತಾರವನ್ನಾದರೂ ಹೇಳ್ರಿ. ಕೃಷ್ಣ, ಹುಚ್ಚಿ ಚೇಷ್ಟ ಮಾಡಬೇಡ, ದೂತೆ ಕೇಳು. ಮುಂದಿನ ಅವತಾರವನ್ನು ಕೃಷ್ಣ ಮತ್ತೆ ಹೇಳ್ತಾ ಇದ್ದಾನೆ. ಈ ಅವತಾರದ ಮಾತುಕತೆ ಇಲ್ಲಿ ಬಹಳ ಮುಖ್ಯವಾದಂಥದ್ದು. ಈ ಪಠ್ಯದಲ್ಲಿ ಒಂದು ನಮ್ಮ ಅಪರಾಳ ತಮ್ಮಣ್ಣನಲ್ಲಿ ಆ ಪಠ್ಯದಲ್ಲಿಲ್ಲ. ಇಲ್ಲಿ ಕುಲಗೋಡ ತಮ್ಮಣ್ಣನ ಆ ಪೌರಾಣಿಕ ಜ್ಞಾನ, ಆ ಮೈಥಾಲಜಿ ಇರ್ತಕ್ಕಂಥ ವಿಶೇಷವಾದ ಜ್ಞಾನ, ಯಾವ್ಯಾವ ಅವತಾರ ಎಂದೆಂದಾಗ್ಯಾವ ಆ ವಿವರಗಳನ್ನೆಲ್ಲ ಈ ಮಾತುಕತೆಯಲ್ಲಿ ಕೊಡ್ತಾ ಇದ್ದಾನೆ. ಮುಂದಿನ ನಾಳೆ ನೋಡೋಣಂತ. ನಮಸ್ಕಾರ.